ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಹೌದಾ?
ತುಂಗುಳ ಗ್ರಾಮದ ಎಲ್ಲ ನನ್ನ
ಎಲ್ಲ ನನ್ನ
ಶ್ರಾವಣ ಮುಕ್ತಾಯ ಕಾರ್ಯಕ್ರಮವಾಗಿ ಈ ಮಾಳಿಂಗೇಶ್ವರವಾದ ದಿವ್ಯ ಸನ್ನಿಧಿ ಒಳಗೆ ಕೂಡಿರ್ತಕ್ಕಂಥ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ, ಜ್ಞಾನ ಪಂಡಿತರಿಗೆ, ಕಲಾವಿದರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಕೂಡ.
ಹೌದು ತಾಯಿ ಬಳಗಕ್ಕೂ ಹೌದು ಹೌದು, ಅತ್ತೆ ಬಳಗಕ್ಕೂ ಕೂಡ.
ಯಾಕೆ ಹೆಣ್ಣು ಕೊಟ್ಟಿಲ್ಲ ನಿನಗೆ?
ಹಾ ಯಾಕ್ರಿಪ್ಪ?
ಅತ್ತೆ ಅನ್ಲೇ
ಹಾ ಹಾ, ಅತ್ತಿದು ಅತ್ತಿ ಬಳಗ ಭಾಳ ಕೊಡಿದ ಅದಕ್ಕೆ ಅಂದ್ಯಲ್ಲ ನಾ ಈಗ.
ಹೆಣ್ಣು ಕೊಡ್ಬೇಕಾಗೈತಿಲ್ಲ, ಅದಕ್ಕೆ ಮುಲಾಜ್ ಇಟ್ಕೊಬಾರ್ದು ಅಂತ ತಿಳ್ಕೊಂಡು ಅತ್ತಿಗೆ ನಮಸ್ಕಾರ ಹೇಳಾವ. ಈಗ ಎಲ್ಲ ನನ್ನ ಗುರು ಹಿರಿಯರಿಗೆ ಈ ಮಾಳಿಂಗೇಶ್ವರ ಡೊಳ್ಳಿನ ಸಂಘದ ಪರವಾಗಿ ತಮ್ಮೆಲ್ಲರಿಗೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಹೇಳಿ ಅದಕ್ಕ ಜ್ಞಾನಿಯಾಗಿರ್ತಕ್ಕಂಥ ಮಾತೊಂದ ಭೀಮವನ್ನ ಹಿಂಗೆ ಹೇಳಿದ್ರಲ್ಲ,
ಹೌದು ಹೌದು. ಹಾ ಹಾ, ಹೇಳಿ ಹೇಳಿ. ಹೆಂಗ್ ಹೇಳಿದ್ರಿಪ್ಪ ಜ್ಞಾನಿಗಳಾಗಿರ್ತಕ್ಕಂಥವ್ರು?
ಮಂಡಿ ಮಾಸಿದಡೆ ಮಹಾಮಜ್ಜನ ಮಾಡುವುದು, ಬಟ್ಟೆ ಮಾಸಿದಡೆ ಮಡಿವಾಳಂಗಿಕ್ಕುವುದು.
ಹೌದು ಹೌದಾ? ಹೌದು
ಮಂಡಿ ಮಾಸಿದಡೆ ಮಹಾಮಜ್ಜನ ಮಾಡುವುದು, ಬಟ್ಟೆ ಮಾಸಿದಡೆ ಮಡಿವಾಳಂಗಿಕ್ಕುವುದು, ಮನ ಮಾಸಿದಡೆ ಮನ ಮಾಸಿದಡೆ ಕೂಡಲ ಸಂಗನ ಶರಣರ ಅನುಭವದಲ್ಲಿ ಕೂವುದು ಅಂತ ಹಿಂಗ ಶರಣರು ಹೇಳ್ಯಾರ ಮಾತ.
ಹೌದು ಹೌದು. ಹಾ, ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ ಶರಣರು?
ಯಾಕೆ ಹೇಳ್ಬೇಕಾಯಿತು ಅಂತ ಕೇಳಿದ್ರೆ, ಮಂಡಿ ಮಾಸಿದಡೆ ಮಹಾಮಜ್ಜನ ಮಾಡುವುದು.
ಯಾಕ್ರಿಪ್ಪ? ಹಾ ಹಾ, ಹೌದು.
ಮಂಡಿ ಅಂದ್ರ ನಮ್ಮ ತಲಿ. ಈ ತಲೆ ಹೊಲಸಾಯ್ತು ಅಂದ್ರ ಅದಕ್ಕ ಅಂಗಡಿ ಒಳಗೆ ಶಾಂಪು ಸಿಗ್ತಾವ.
ಈ ತಲೆ ಹೊಲಸಾಯ್ತಂದ್ರ ಹೌದು,
ಆ ಶಾಂಪು ಹಚ್ಚಿ ತೊಳೆದು ಬಿಟ್ಟೇವಂದ್ರ ತಲಿ ಸ್ವಚ್ಛ ಆಕೈತಿ.
ಹಸನಾಕದ್ ಮತ್ತೇನಾಕದ? ಹೌದು.
ಬಟ್ಟೆ ಮಾಸಿದಡೆ ಮಡಿವಾಳಂಗಿಕ್ಕುವುದು.
ಹಾ ಹಾ,
ನಾವು ಹುಟ್ಟಿರ್ತಕ್ಕಂಥ ಅಂಗಿ ಒಂದ್ ದಿನ ಬ್ಯಾಡ, ಎರಡು ದಿನ ಹುಟ್ಟೇವಂದ್ರೆ ಈ ಅಂಗಿ ಹೊಲಸಾಕೈತಮ್ಮ.
ಹೌದು ಹೌದು.
ಈ ಅಂಗಿ ಸ್ವಚ್ಛ ಮಾಡ್ಬೇಕಂತೇಳಿ ತಿಳ್ಕೊಂಡೇವಂದ್ರ ಇದಕ್ಕೂ ಸಾಬಾನುಗಳು ಸಿಗ್ತಾವ.
ಹಾ ಹಾ, ಹೌದು.
ಆ ಸಾಬಾನ್ ತಂದ ಅಂಗಿ ಹಚ್ಚಿ ತೊಳೆದು ಬಿಟ್ಟೇವಂದ್ರ ಅಂಗಿ ಸ್ವಚ್ಛ ಆಕೈತಿ.
ಏನಾಕ್ಕದ? ಹಸನಾಕದ ಮತ್ತೇನಾಕ್ಕದ? ಹೌದು.
ಅದಕ್ಕೆ ಇಲ್ಲಿ ಶರಣ್ ಕೇಳ್ತಾರ,
ಏನ್ ಕೇಳ್ತಾರಿಪ್ಪ?
ತಲಿ ಹೊಲಸಾಯ್ತು ತಮ್ಮ, ಶಾಂಪು ಹಚ್ಚಿ ತೊಳೆದಿ ತಲಿ ಸ್ವಚ್ಛ ಆಯ್ತು.
ಹೌದು.
ಅಂಗಿ ಹೊಲಸಾಯ್ತು ತಮ್ಮ, ಸಾಬಾನ್ ಹಚ್ಚಿ ತೊಳೆದಿ ಅಂಗಿ ಸ್ವಚ್ಛ ಆಯ್ತು.
ಹಾ ಹಾ,
ಬಟ್ ಮನ ಮಾಸಿದಡೆ ಅಂತಾರ ಅವರು. ಮನ ಮಾಸಿದಡೆ ಕೂಡಲ ಸಂಗನ ಶರಣರ ಅನುಭವದಲ್ಲಿ ಕೋದು ಅಂದ್ರ ಮನಸ್ಸು ಒಂದು ಹೊಲಸಾಕೈತೆ ತಮ್ಮ.
ಹಾ
ಆ ಮನಸ್ಸು ಹೊಲಸಾಯ್ತಂದ್ರೆ ಏನ್ ಹಚ್ಚಿ ತೊಳಿಯತ್ತಿ ಅಂತ ಹಿಂಗ್ ಪ್ರಶ್ನೆ ಮಾಡ್ತಾರ.
ಹಾ ಹಾ ಹಾ, ಹೌದು.
ಹೌದಿಲ್ಲ? ಶ್ಯಾ ತಲಿ ಹೊಲಸಾಯ್ತು ಶಾಂಪು ಹಚ್ಚಿ, ಅಂಗಿ ಹೊಲಸಾಯ್ತಂದ್ರೆ ಸಾಬಾನ್ ಹಚ್ಚಿ, ಮನಸ್ಸು ಒಮ್ಮೆ ಹೊಲಸಾಕೈತಿ ಹುಚ್ಚಪ್ಪ, ಮನಸ್ಸಿಗೆ ಏನ್ ಹಚ್ಚಿ ತೊಳಿತಿ ಅಂತ ಹಿಂಗ್ ಪ್ರಶ್ನೆ ಮಾಡ್ತಾರ.
ಹೌದು. ಹಾ ಹಾ, ಏನ್ ಹಚ್ಬೇಕ್ರಿಪ್ಪ ಮನಸ್ಸಿಗೆ?
ಅದಕ್ಕ ಮನಸ್ಸು ಸ್ವಚ್ಛ ಮಾಡ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು ಭೀಮವನ್ನ?
ಕೆರಗ ಕಲ್ ತಗೊಂಡ್ ತಿಕ್ಕಬೇಕು, ಹಸನಾಕೈತದು.
ಹಿಂಗಂತಿ?
ಹೌದು ಮತ್ತ.
ಹಂಗಾಗಿಲ್ಲ.
ಹಾ ಹಾ,
ಒಂದು ವರ್ಷದೊಳಗೆ ಹನ್ನೆರಡು ತಿಂಗಳು ಬರ್ತಾವ.
ಒಂದ್ ವರ್ಷದಾಗ ಹನ್ನೆರಡು ತಿಂಗಳು ಬರ್ತಾವ.
ಹನ್ನೆರಡು ತಿಂಗಳು ಬರ್ತಾವ. ಹನ್ನೆರಡು ತಿಂಗಳದೊಳಗೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ತಿಂಗಳು ಬರ್ತದೆ, ಅದೇ ಶ್ರವಣ ತಿಂಗಳ.
ಹೌದು ಹೌದು.
ಹೌದಿಲ್ಲ? ಶ್ರವಣ ತಿಂಗಳದಾಗ ಮೂವತ್ತೊಂದು ದಿನ ಬರ್ತಾವ.
ಹಾ ಹಾ,
ಮೂವತ್ತೊಂದು ದಿನ ನಾವು ದೇವ್ರಿಗೆ ನಡ್ಕೊಳ್ಳೋದಾಗಂಗಿಲ್ಲ.
ಹೌದು.
ಅದಕ್ಕೆ ಹೇಳಿದ್ರು, ಒಂದು ವರ್ಷದೊಳಗೆ ಬರ್ತಕ್ಕಂಥ ಮೂವ ಯಾವ ಮೂರ್ನೂರ ಅರವತ್ತೈದು ದಿನದೊಳಗ, ಅದು ಶ್ರಾವಣ ತಿಂಗಳದಾಗ ಕೊನೆ ದಿನವಾಗಿರ್ತಕ್ಕಂಥ ಅದು ಇವತ್ತು ಮಾಳಿಂಗರನ ಜಾತ್ರೆ ಇಟ್ರಿ ನೋಡು, ಇದು ಒಂದು ದಿವಸ ಮುನ್ನೂರ ಅರವತ್ತ ನಾಲ್ಕು ದಿನ ಪ್ರಪಂಚ ಹೆಂಡ್ರು ನನ್ನವರು, ಮಕ್ಕಳು ನನ್ನವರು, ಹೊಲ ಮಣಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿನ ಅಂತ ತಿಳ್ಕೊಂಡ ಸಂಸಾರ ಹಚ್ಚಕ್ಕೆ ದುಡಿದಿರ್ತಮ್ಮ.
ಹಾ ಹಾ, ಹೌದು. ಹೌದಾ?
ಇದು ಒಂದು ದಿವಸರೇ, ಒಂದು ಕೊನೆಯದಾಗಿ ಉಳಿದಿರ್ತಕ್ಕಂಥ ಒಂದು ದಿವಸರೇ ಮಾಳಿಂಗರನ ಚಿಂತನೆ ಮಾಡಿದೆ ಅಂದ್ರ ಅಂಬುಜೆಗೆ ಬಾಲುವಿನ ಉದಯದ ಚಿಂತೆ, ಪ್ರಬದನಿಗೆ ಪರಿಮಳವ ಪಸಕುವ ಚಿಂತೆ, ಚಂದ್ರಮನಿಗೆ ಚಕೊರನ ಚಿಂತೆ, ಎನಗೆ ಕೂಡಲ ಸಂಗನನ್ನು ನಡೆಯುವಂದೇ ಚಿಂತೆ ಅಂತ ಹೇಳ್ಯಾರ ಶರಣರು.
ಹಾ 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 ಹೌದಾ? ಹೌದು ಹೌದು.
ಅದಕ್ಕ ಒಂದು ದಿವಸ ಜಗದ್ಗುರು ರೇವಣ ಸಿದ್ಧ ಶಿರಾಡನ ಬೀರಲಿಂಗ ಲಕ್ಷಣದ ಸಿದ್ಧಲಿಂಗ ಮುಗಲ್ಕೊಡೆಲ್ಲ ಲಿಂಗ ಜಂಬಲಿ ಚಕ್ರ ಶರಣ ಮಾಳಿಂಗ್ರ ಇಲ್ಲಿ ವಾಸನೆ ಮಾಡಿರ್ತಕ್ಕಂಥ ಮಾಳಿಂಗರನ ಸೇವಾ ಭಕ್ತಿಯಿಂದ ಹಾಡುದಾಗಲಿ ಮತ್ತು ಭಕ್ತಿಯಿಂದ ಕೇಳುದಾಗಲಿ ಮಾಡಿದ್ರೆ ತಮ್ಮ ಮನಸ್ಸು ಸ್ವಚ್ಛಕ್ಕೈತೆ ಅಂತ ಹೇಳ್ಯಾರ ತಮ್ಮ.
ಹೌದಾ? ಹೌದು ಹೌದು ಹೌದು.
ಅದಕ್ಕ ಇಲ್ಲೆಲ್ಲ ಮನಸ್ಸು ಸ್ವಚ್ಛ ಮಾಡ್ಕೊಳಕ್ ಕೂಡ್ಯಾರ ಇಲ್ಲೆಲ್ಲ, ಹೌದಿಲ್ಲ?
ಹಾ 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 ಹೌದು.
ಇವತ್ತ ಹಾಡುದು ಮಾಡುದು ಆಗಲಿ ಮತ್ತು ಕುಂತ ಭಕ್ತಿ ಕೇಳೋದಾಗಲಿ ಮಾಡಿದೇವಂದ್ರ ಮನಸ್ಸ ಸ್ವಚ್ಛ ಆಕೈತಿ.
ಸ್ವಚ್ಛ ಹಾಕದ.
ಮನಸ್ಸು ಎಲ್ಲಿ ಸ್ವಚ್ಛ ಮಾಡ್ಬೇಕು? ಈ ಮಾಳಿಂಗರನ ಸನ್ನಿಧಿ ಒಳಗ ಸತ್ಯ ಶಿವತರ ಪದಗಳನ್ನ ಹಾಡೋದಾಗಲಿ ಭಕ್ತಿಯಿಂದ ಅಷ್ಟೇ ಕುಂತು ಕೇಳೋದಾಗಲಿ ಮಾಡಿದ್ರೆ ಮನಸ್ಸ ಸ್ವಚ್ಛ ಆಕೈತಿ.
ಹೌದು ಹೌದು ಹೌದು.
ಅದಕ್ಕ ಇರ್ಲಿ, ಭಾಳ ಮಾತಾಡಕ ನಮಗೂ ಪರ್ಮಿಷನ್ ಇಲ್ಲ, ಶಾಟನ್ ಸ್ವೀಟಾಗಿ ಮಾತಾಡೋದೈತಿ.
ಹಾ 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 ಹೌದು ಹೌದು.
ಅದಕ್ಕೆ ಏನು ಹೇಳೋದಪ್ಪ ಅಂದ್ರ
ಯಾನ್ ಹೇಳ್ಬೇಕತ್ರಿಪ್ಪ ಇಲ್ಲಿ?
ತಾಯಿ ಬಗ್ಗೆ ಒಂದು ಮಾತು ಹೇಳಿ ಮತ್ತೆ ವಿಷಯಕ್ಕೆ ಬರೋದೈತಿ.
ತಾಯಿ ಬಗ್ಗೆ ಮೊದಲು ಮತ್ತೆ ಅವ್ರು ಭಾಳ ದಣಿಗೆ ಮಾಡ್ತಾರೆ, ಅವ್ರ ಬಗ್ಗೆ ಕಡಿಮೆ ಹೇಳ್ರಿ ನೀವು.
ಅದಕ್ಕೆ ಒಂದೇ ಒಂದು ಮಾತು ಹೇಳಿ ವಿಷಯದ ಕಡೆ ಹೋಗೋದೈತಿ.
ಹಾ ಹಾ ಹೌದು.
ಕೂಡೀರಿ ಅಕ್ಕನ ಬಳಗ ಕೈ ಮುಗುದ ಹೇಳುವೆ ನಿಮಗ, ಕೂಡೀರಿ ಅಕ್ಕನ ಬಳಗ ಕೈ ಮುಗುದ ಹೇಳುವೆ ನಿಮಗ, ಬರಬ್ಯಾಡ ತೊಲ ಬಾಗಿಲ ಹೊರಗ ಗರತಿ ಆಗಿರೋ ನೀ ಮನಿ ಒಳಗ.
ನಿಮಗ ನಿಮಗ ಹೌದು ಹೌದು.
ತವರೂರ ಅಂಗಳದಾಗ ಆಡಿ ಅಣ್ಣನ ಹೆಗಲ ಮ್ಯಾಗ, ತವರೂರ ಅಂಗಳದಾಗ ಆಡಿ ಅಣ್ಣನ ಹೆಗಲ ಮ್ಯಾಗ, ತಂದೆ ತಾಯಿ ತೀರಿದ ಮ್ಯಾಗ ಮುನುಗಿದಿ ನನ್ನವ ಕಣ್ಣೀರಿನೊಳಗ.
ಹಾ ಹಾ ಹೌದು ಹೌದು ಹೌದು.
ಈ ತಾಯಿ ಬಗ್ಗೆ ಏನ್ ಹೇಳೋದೈತೆ ಅಂತ ಕೇಳಿದ್ರ,
ಯಾನ್ ಹೇಳಕತ್ತೀರಿಪ್ಪ ನೀವು?
ಆಗೂ ಅತ್ತಿ ಸ್ವಸ್ಥ್ಯಾರ ಇದ್ರು ಭೀಮವನ್ನ, ಹಿಂದನೂ ಅತ್ತಿ ಸ್ವಸ್ಥ್ಯಾರ ಇದ್ರು, ಈಗೂ ಅತ್ತಿ ಸ್ವಸ್ಥ್ಯಾರ ಅದ.
ಏನು? ಹಾ ಹಾ ಹೌದು.
ಹಿಂದಿನ ಅತ್ತಿ ಸ್ವಸ್ಥ್ಯರಿಗೆ ಈಗಿನ ಅತ್ತಿ ಸ್ವಸ್ಥ್ಯರಿಗೆ ಎಟ್ಟ ಪರಕ್ ಐತೆ ಅನ್ನೋದು ಒಂದು ಮಾತಿನೊಳಗೆ ಮುಗಿಸ್ಬಿಡ್ನು ಇಷ್ಟೇ ಸ್ವಲ್ಪರಾಗ, ಹೌದಿಲ್ಲ?
ಹಾ, ಪರ್ಕಣದಟ್ಟೆ. ಆಗು ಅತಿ ಸ್ವಸ್ಥರದಾರು, ಈಗೂ ಅತಿ ಸ್ವಸ್ಥರನದಾರು.
ಹಿಂದಿನವ್ರಿಗೆ ಹೆಂಗ ನಡ್ಕೊಂಡ್ರು, ಹೆಂಗ ಅತ್ತಿ ಕೈಯಾಗ ಇದ್ರು, ಈಗಿನವ್ರು ಅತ್ತಿ ಕೈಯಾಗ ಹೆಂಗ ಅದಾರ ಅಂತ.
ಹಾ, ಆಗಿನಾರ ಕಾಟಿಗೆ ಹೆಂಗ್ ಕೊಂಡಿರ್ತಿದ್ರು, ಈಗ ಕುರ್ಚಿ ಮ್ಯಾಗ ಹೆಂಗ್ ಕೊಂಡಿರ್ತಾರ ಅನ್ನೋದು.
ಹಾ, ಇದನ್ನ ಹೇಳ್ದೈತಿ ಸ್ವಲ್ಪ.
ಹೌದು ಹೌದು ಹೌದು.
ಅತ್ತೆ ಪದಮ ಅಂತ ಹೇಳಿದ್ಳು ಒಬ್ಬಕ್ಕಿ
ಅತ್ತಿ ಪದ್ಮವನಕ್ಕಿದಳು.
ಇದ್ಳು.
ಹಾ ಹಾ
ಅತ್ತಿ ಪದಮವನ ಕೈಯಾಗ ಸೊಸಿ ಹೇಮರೆಡ್ಡಿ ಮಲ್ಲಮ್ಮ ಇದ್ದಳು.
ಹಾ
ಅತ್ತಿ ಪದಮವನ ಕೈಯಾಗ ಸೊಸಿ ಹೇಮರೆಡ್ಡಿ ಮಲ್ಲಮ್ಮ ಇದ್ದಳು ಭೀಮವನ್ನ.
ಹೌದು ಹೌದು.
ಈಗ ಗಿರಣಿಗಳು ಬಂದ ಬೀಸ್ಲಾಕ.
ಗಿರಣಿಗಳು
ಆಗ ಹೆಂಗಿತ್ತಪ್ಪ ಅಂದ್ರ ನಸುಕಿನ್ಯಾಗ ಮೂರು ಗಂಟೆ ಕೇಳ್ಬೇಕು, ಈಗ ಹತ್ತು ಗಂಟೆ ಕೇಳ್ತಾರ, ಆರು ಗಂಟೆ ಕೇಳ್ತಾರ. ಈಗ
ಬಾರಕ್ಕೆದ್ರೆ ಎದ್ರಿ ಈಗ ಏನ್ ಹೇಳಕ್ ಹೇಳಕ್ಕೆ ಬರಲ್ಲ ಅವ್ರದ್ದು.
ಹೇಳವನ ಇವ್ರ ಮಾತು ಕೇಳ್ತಿರ್ತಾನೆ, ಹೇಳೋರು ಯಾರ್ದಾರ?
ಯಾನ್ರಿ ಯಾನ್ರಿ ಜಗ ಸುಖ ಅವ್ರ ಬೆನ್ನತ್ತಿಲ್ಲ, ಸಿದ್ದರಾಮಯ್ಯ ಸುಖ ಅವ್ರ ಬೆನ್ನತ್ಯಾನ, ನಮ್ಮ ಕಡೆ ನೋಡಲ್ಲ ಏನ?
ಅದಕ್ಕೆ ಯಾ ಯಾನ್ ಹೇಳ್ದಿಲ್ಲ ಅವ್ರಿಗೆ ಮಾಲಕರ್ದಾರ.
ಹೌದು.
ಅದಕ್ಕ ಅತ್ತಿ ಪದಮೌಡ ಕೈಯಾಗ ಸೊಸಿ ಹೇಮರೆಡ್ಡಿ ಮಲ್ಲಮ್ಮ ಹೆಂಗಿದ್ಲು ಅಂತ ಕೇಳಿದ್ರೆ, ನಸುಕಿನ್ಯಾಗ ಮೂರು ಗಂಟೆ ಕೇಳ್ಬೇಕು, ಅಂಗಳ ಕಸ ಹೊಡಿಬೇಕು, ರಂಗೋಲಿ ಹಾಕಬೇಕು, ಮನ್ಯಾಗ ಬೀಸ್ಬೇಕು, ಮನ್ಯಾಗ ಅಡ್ಗೆ ಮಾಡಿ ಎಲ್ಲಾರಿಗೂ ಉಣಿಸ್ಬೇಕು, ಮತ್ತೆ ಚಂತಾನ ಎಲ್ಲ ಹಗಲ ಆಕಳುಗಳ ಕಾಯ್ಬೇಕು.
ಹೆಂಗ್ರಿಪ್ಪ?
ಅದ್ರ ಜೊತೆನೆ ಮಲ್ಲಯ್ಯನ ಭಕ್ತಿ ಮಾಡ್ತೇವೆ.
ಹೌದು ಹೌದು.
ಇದು ದಿನನಿತ್ಯ ಮಲ್ಲಮ್ಮನ ಕಾಯಕ್ಕಾಗಿತ್ತು.
ಕಾಯಕಾಗಿತ್ತು.
ಈ ಎಲ್ಲ ಕೆಲಸ ಮಾಡ್ತಿರ್ತಕ್ಕಂಥ ಮಲ್ಲಮ್ಮಗ ಅತ್ತಿನೂ ಪದಮವ್ ಕಾಡಾಕಿ ಈ ಹೇಮರೆಡ್ಡಿ ಮಲ್ಲಮ್ಮನ ನೆಗ್ಯಾನಿ ಮಕ್ಕಳಾಗಿರ್ತಕ್ಕಂಥ ನಾಗಮ್ಮ ಬಸಮ್ಮ ಸಹಿತ ಆ ಮಲ್ಲಮ್ಮ ಕಾಡ್ತಿದ್ರು.
ಕಾಯಿ ಕಾಡ್ತಿದ್ರು ಬಾಳ.
ಎಷ್ಟು ಕಷ್ಟದೊಳಗೆ ಸೊಸೆ ಜೀವನ ಹಿಂಗ ನಡೆದಿತ್ತಲ್ಲ.
ಹೆಂಗ್ರಿಪ್ಪ ಅದು?
ಒಂದು ದಿವಸ ನಸುಕಿನಾಗ ನಾಲ್ಕು ಗಂಟೆಗೆ ಹೇಮರೆಡ್ಡಿ ಮಲ್ಲಮ್ಮ ಎದ್ದ ಅಂಗಳ ಕಸ ಬಡ್ದ ರಂಗೋಲಿ ಹಾಕಿ ಇನ್ನೇನು ಮನಿ ಸಾರಿಸ್ಬೇಕಂತ ತಿಳ್ಕೊಂಡು ಮಲ್ಲಮ್ಮ ಮನಿ ಸಾರ್ಸಾಕತ್ತಿದಳು.
ಹೌದು.
ಆ ಮನಿ ಸಾರಿಸು ಸಪ್ಪಳಕ್ಕ ಅತ್ತಿ ಪದಮ ಎತ್ತರ ಆಯ್ತು.
ಹಾ ಹಾ.
ಮನಿ ಸಾರಿಸು ಸಪ್ಪಳಕ್ಕ ನನ್ನ ಎಬಶಾಳಿకి ಸೊಸೆ ಅಂತ ತಿಳ್ಕೊಂಡ ಮಲ್ಲಮ್ಮನ ಮ್ಯಾಗ ಸಿಟ್ಟಿಗೇರಿ ಮಂಚ ಇಳಿದು ಬಂದು ಕೆಳಗೆ ಬಂದು ಅತ್ತಿ ಪದಮ ಮಲ್ಲಮ್ಮಗ ಒದ್ದಳ ಪುಣ್ಯಾತ್ಮರೇ.
ಕಾಲೇ
ಮತ್ತೆ ಕೈಲಿ ಬೈತಾರ
ಇಲ್ಲಿ ಜಾಸ್ತಿ ಒದ್ದಾಡ್ತಂದಿನ.
ಕಕ್ ಸತ್ಯಪ್ಪ ಕಾಕ ಬೆರಿಕೆ ಬೆಳೆದ ಅವನ ಬಾಯಾಗ ಹೋದ್ ನಾನು ಸಿಗ್ಸಿನಿ
ಹಾ ಹಾ. ಎಲ್ಲಿ ನಿಮ್ಮ ಕಡೆ ಸಿಗ್ಸಲ್ಲ, ಸಿಗಿಸರ್ ಬಿಡ್ಸೊಂಡ್ ಬರ್ತೀನಿ.
ಬಿಡ್ಸ್ಕೊಂಡ್ ಬರ್ತಿಲ್ಲ.
ಯಾಕ್ರೆ ಅರ್ಜುನ ಪಚ್ಚದ ನಮ್ಮ ಕಡೆ.
ಹಾ, ಅದಕ್ಕ ಅತ್ತಿ ಪದಮ ಹೇಮರೆಡ್ಡಿ ಮಲ್ಲಮ್ಮ ಒದ್ಯಾನ.
ಹಾ
ಅಕ್ಕಿ ಪಲ್ ಮಲ್ಲಮ್ಮಗ ಸಿಟ್ಟು ಬರಲಿಲ್ಲ ಭೀಮವನ.
ಹಾ ಹಾ. ಏನಾಯ್ತ್ರಿಪ್ಪ?
ಮನೆ ಸಾರ್ಸಕತ್ತೇಳು ಕೈ ಎಲ್ಲ ಹೆಂಡಿ ಆಗಿದ್ದು.
ಹಾ.
ಇನ್ನು ಹಿಂಗ ಹೋಗ್ಬಾರ ತಿಳ್ಕೊಂಡ ತುಂಬಿದ ಬಕೆಟ್ ನೀರಿನೊಳಗೆ ಕೈ ತೊಳ್ಕೊಂಡ ಹೊಳ್ಳಿ ಅತ್ತಿ ಒದ್ದ ಮಂಚದ ಮೇಲೆ ಮಣಿಗ್ಯಾರ.
ತೊಳ್ಕೊಂಡು ಹಾ ಹಾ.
ಅದಕ್ಕೆ ಮಂಚದ ಮೇಲೆ ಮಣಗಿರ್ತಕ್ಕಂಥ ಅತ್ತಿ ಬಲ್ಲಿ ಹೋಗಿ ಹೇಮರೆಡ್ಡಿ ಮಲ್ಲಮ್ಮ ಕಾಲು ಒತ್ಲಾಕತ್ತಳತ್ತ ಒತ್ಲಾಕತ್ತಳ ಕಾಲು ಅತ್ತಿ ಪದ್ಮನ.
ಹೋಗಿ ಕಾಲು ಹೊತ್ತಾಕತ್ತಾಳ ಆಸ್ತಿಗೆ ಒದ್ರೂ ಕೂಡ
ಹಾ, ಒದ್ರು ಕೂಡ ಮಲ್ಲಮ್ಮ ಹೋಗಿ ಕಾಲು ಒತ್ಲಾಕತ್ತಳತ್ತ.
ಹಾ ಹಾ.
ಅತ್ತಿ ಪದಮ ಎದ್ದು ಕೂತ ಒಂದು ಮಾತು ಹೇಳಿದ್ರತ್ತ.
ಏನ್ ಹೇಳ್ರಿಪ್ಪ?
ಮಲ್ಲಿ ಮನ್ಯಾಗ ನಾಯಿ ಸಾಕಿದ್ರೆ ಸಹಿತ ಆ ನಾಯಿ ಬಂದು ರೊಟ್ಟಿ ಬಗದ ಹಚ್ಚಿ ಎತ್ತು ಹೊಡೆದ್ರೆ ನಾಯಿ ರೊಟ್ಟಿ ಸಹಿತ ಬಿಟ್ಟು ಹೊಡ್ತೈತಿ. ಅಂತ ಧರ್ಮ ನಾಯಿಯಲ್ಲೇ ಐತಿ.
ನಾ ಏನ್ ಐತಿ?
ಕರೆ ನಿನಗೆ ಜಾಡ್ಸಿ ಹೋದ್ರು ಸಹಿತ ಹೊಳ್ಳಿ ನನ್ನ ಕಾಲು ಒತ್ಲಕತ್ತಿ ಅಂದ್ರೆ ನಿನಗೇನ ನಾಚಿಕಿಲ್ಲ, ಮಾನ ಇಲ್ಲ, ನಿನಗೆ ಅಬರೂನು ಇಲ್ಲ ಅಂತ ತಿಳ್ಕೊಂಡು ಅತ್ತಿ ಹೊಳ್ಳಿ ಬೈದಳತ್ತ ಮಲ್ಲಮ್ಮಗ.
ಹೌದು ಹೌದು. ಅವಾಗ ಏನ್ ಮಾಡ್ತಾಳ್ರಿ ಮಲ್ಲಮ್ಮ?
ಮಲ್ಲಮ್ಮ ಎದ್ದು ಒಂದು ಮಾತಂದ್ರತ್ತ ಅತ್ತಿ, ಅತ್ತಿ ನಿನ್ನ ಶರೀರ ಎಲ್ಲ ಹಣ್ಣಾಗಿ ಹೋಗೈತಿ, ನಿನ್ನ ವಯಸ್ಸು ಮುಗದಾವ, ನಿನ್ನ ಮೆತ್ತಾದ ಶರೀರ ಹೂವಿನಂತ ಕಾಲಲ್ಲಿ ನನ್ನ ಮೂವತ್ತು ವಯಸ್ಸೈತಿ, ನನಗೆ ಇನ್ನೂ ಶರೀರ ಭಾಳ ಬಂದೋಬಸ್ತೈತಿ, ಇಂಥ ಬಿರ್ಸನ ಶರೀರಕ್ಕೆ ನಿನ್ನ ಹೂವಿನಂತ ಕಾಲೇ ಒದ್ದಿ ಅತ್ತಿ, ನಿನ್ನ ಕಾಲು ಭಾಳ ನೋವಾಗಿರ್ಬೇಕಂತ ತಿಳ್ಕೊಂಡು ಒತ್ತಾಕತ್ತೀನಿ ಅಂತ ತಿಳ್ಕೊಂಡು ಮಲ್ಲಮ್ಮ ಹೇಳಿದ್ರತ್ತಿ ಈ ಮಾತ.
ಏನಂದ್ರಿಪ್ಪ? ಅತ್ತಿ ಹಾ ಹಾ. ಹೌದು ಹೌದು ಹೌದು.
ಆಗ ಅತ್ತಿ ಪದ್ಮ ಒದ್ಯಾನ ಮಲ್ಲಮ್ಮ ಕಾಲು ಒತ್ತಾಳಪ್ಪ,
ಅತ್ತಿ ಪದ ಒದ್ರುನು ಮಲ್ಲಮ್ಮ ಹೋಗಿ ಕಾಲು ಎತ್ತಾಳ.
ಕಾಲು ಒತ್ತಾಳ. ಈ
ಯವ್ವ ನೀವೆಲ್ಲ ವಾದ್ಯರಿ ಮತ್ತೆ ಸಾಯ ಮತ್ತೆ ಸಾಯವಾಗಿ ನೀವು ವಾದ್ಯರು ನಿನ್ ಕಾಲು ಹೊತ್ತಾಗಿಲ್ಲ ಅವ್ರ ಅಕ್ಕಗಳು ಹಿಡಿದು ಕುತ್ತಿಗೆನ ಓದ್ತಾರ ಮತ್ತ.
ಎಷ್ಟು ಅವಸರ್ಲೆ ಹೇಳಿದ್ರು
ಅವ ನಾಯಿ ಮ್ಯಾಗ ಭಾಳ ಪ್ರೇಮದ ನಾನು.
ಮಗನ ಗೊತ್ತಾಯ್ತು ನಿನಗೆ.
ಹೌದು.
ಅದಕ್ಕೆ ಈಗಿನವರು ಮಲ್ಲಮ್ಮ ಮಲ್ಲಮ್ಮಗೆ ಒದ್ರು ಸಹಿತ ಅತ್ತಿ ಕಾಲು ಒತ್ತಾಳ.
ಹೌದು.
ಈಗಿನವ್ರು ಸ್ವತಃ ಮಾಡಿ ನೀವೇನು ನಮ್ಮ ಸೊಸೆ ಅದ ತಿಳ್ಕೊಂಡು ವಾದ್ರಿ ಅಂದ್ರೆ ನಿಮ್ಮದೇನ ಕಾಲು ಒತ್ತು ಮಂದಿ ಇಲ್ಲ ಈಗ.
ಕಾಲು ಅಂತಲ್ಲ, ಅದೇ ಅದೇ ಕಾಲು ತಿರುಗಿ ಹೋಗಿ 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 ಬಗ್ಗೆ ಬಗ್ಗೆ ನಮ್ಮ ಕಡೆ.
ಹಾ, ಅದಕ್ಕೆ ಕಾಲು ಒತ್ತಿಸ್ಕೊಳ್ಬೇಕಾಗಿತ್ತಂದ್ರ ಕಾಲು ಒತ್ತಿಸ್ಕೊಳ್ಬೇಕಾಗಿತ್ತಂದ್ರ ಅದಕ್ಕೊಂದು ಐಡಿಯಾ ಐತಿ.
ಹೌದು. ಕಾಲನ್ನೇ ಒತ್ಸೋಬೇಕಾಗಿತ್ತಂದ್ರ ಹೆಂಗ್ರಿಪ್ಪ ಅದು?
ಹೆಂಗ ಐಡಿಯಾ ಐತಪ್ಪ ಅಂದ್ರ
ಹೋಗಂತೆ ಅದನ್ನ ಮಾಡ್ತಾರೆ. ಮತ್ತೆ ಈಗ ಹೇಳ್ಬಿಡ್ರಿ ನೀವು.
ಹೇಳ್ದೈತಿ,
ಹಾ, ಈಗ ಹೇಳಿದ್ರೆ ಹೋಗಂತೆ ಕಾಲು ಒತ್ಸೋದು ಬಿಡೋದು ಇವಾಗ ಮಂದಿನ ಹೆಂಗದ ನಮ್ಮ ಕಡೆ.
ಕಾಲು ಅತ್ತಿ ಒದಸ್ ಒತ್ತಿಸ್ಕೋಬೇಕಾಗಿತ್ತಂದ್ರ
ಅತ್ತೆ ಕಾಲು ಒತ್ಸೋಬೇಕಾಗಿತ್ತಂದ್ರ
ಈಗ ತುಂಗುಳು ಗ್ರಾಮಕ್ಕ ಮತ್ತೊಂದು ಊರಿನಿಂದ ಹೆಣ್ಣು ಮಗಳು ನಮ್ಮ ಊರಿಗೆ ಸೊಸೆಯಾಗಿ ನಡ್ಯಾಕ ಬರ್ತಾಳೆ.
ಹೌದು ಹೌದು.
ತುಂಗುಳು ಗ್ರಾಮಕ್ಕೆ ಮತ್ತೊಂದು ಊರು ಹೆಣ್ಣು ಮಗಳು ನಮ್ಮ ಊರಿಗೆ ಸೊಸೆಯಾಗಿ ನಡ್ಯಾಕ ಬರ್ತಾಳ.
ಹಾ ಹಾ.
ಸೊಸಿ ನಡ್ಯಾಕ ಬಂದಕ್ಕಿನ್ನ ಸೊಸಿಯ ತಿಳ್ಕೊಬೇಡ್ರಿ, ಸೊಸಿಯ ತಿಳ್ಕೊಬೇಡ್ರಿ.
ಹೌದು.
ಆಯ್ತು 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 ಹೌದು ಆಯ್ತು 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 ಇರಲಿ.
ಬ್ಯಾಡ ಬಿಡ್ರಿ ಸರ್.
ಅದಕ್ಕೆ ಅತ್ತಿಗೇನು ಹೇಳುದಪ್ಪ ಅಂತ ಕೇಳಿದ್ರ,
ಯಥಾ ಪ್ರಕಾರ ಹೇಳ. ಹಾ ಹಾ.
ಮತ್ತೊಂದು ಊರು ಹೆಣ್ಣು ಮಗಳ ನಮ್ಮ ಊರಿಗೆ ಸೊಸೆಯಾಗಿ ನಡ್ಯಾಕ ಬಂದ್ರೆ ಅಕ್ಕಿನ ಸೊಸಿ ಅಂತೇಳಿ ನೀವು ಅತ್ತಿಗಳು ತಿಳ್ಕೊಬೇಡ್ರಿ.
ಹೌದು.
ಸ್ವಂತ ನಮ್ಮ ಹೊಟ್ಟಿದ ಹುಟ್ಟಿದ ಮಕ್ಕಳೇ ತಿಳ್ಕೊಂಡು ನೀವು ನಡೆದಿದ್ದೇ ಕರಿಯಾಗಿತ್ತಂದ್ರೆ ನಿಮ್ಮ ಪಾದ ಜಿಗಿಲೆಕ್ಕವು.
ಹಾ ಹಾ.
ಅತ್ತಿ ಸ್ವಂತ ಮಗಳ ಅಂತ ತಿಳ್ಕೊಂಡಾಳ, ಕರೆ ಸೊಸಿನ ಅಂತ ತಿಳ್ಕೊಬೇಕಾಗೈತಿ.
ಹೌದಾ? ಹೆಂಗ್ರಿಪ್ಪ ಅದು?
ಅತ್ತಿ ಸ್ವತಃ ನನ್ನ ಮಗಳಂತ ತಿಳ್ಕೊಂಡು ನಡೆದಾಳಂದ್ರ ಆಕಿಗೆ ಅತ್ತಿ ಅಂತ ಕರಿಬಾರ್ದು, ನಮ್ಮ ಮಾವಗ ಮಾಮ ಅಂತ ಕರಿಬಾರ್ದು.
ಹಾ ಹಾ.
ನಮ್ಮ ಹಡ್ದಿರ್ತಕ್ಕಂಥ ತಾಯಿ ತಂದೆ ಸುಳ್ಳ, ಇವರೇ ಅತ್ತೆ ಮಾವನ ತಾಯಿ ತಂದೆ ಅಂತ ನೀಡಿರ್ತಾರೆ ಕರಿಯಾಗಿತ್ತಂದ್ರೆ ಸೊಸಿ ಬಾಳ ಸಹಿತ ಬಂಗಾರ ಆಕೈತಿ ಪುಣ್ಯಾತ್ಮ.
ಹೌದು ಹೌದು ಹೌದು.
ಅದಕ್ಕೆ ಭಾಳ ಹೇಳಬೇಡ ಹೇಳ್ಯಾರ.
ಹಾ ಹಾ.
ನಾನು ಸಣ್ಣ, ನನಗೂ ಭಾಳ ಇರೋದು ತಿಳಿದಿಲ್ಲ.
ಹೌದು.
ಇನ್ನು ವಿಷಯ ನಮ್ಮ ಕಾಕಾರ ಮಾತಾಡ್ಯಾರ.
ಹಾ ಹಾ.
ಅಪ್ಪನ ಮಾತಿಗೆ ಉದಾಹರಣೆ ಕೊಟ್ಟ ಕಾರ್ಯಕ್ರಮ ಮುಂದೆ ಚಾಲ ಮಾಡ್ದೈತಿ.
ಹೌದು.
ವಿಷಯ ಏನು ನಡೆದೈತಿಪ್ಪ ಅಂತ ಕೇಳಿದ್ರೆ, ಸಿದ್ಧ ಸಂಪ್ರದಾಯ ಮತ್ತು ಶರಣ ಸಂಪ್ರದಾಯ.
ಏನ್ರಿಪ್ಪ ಅದು? ಶರಣ ಸಂಪ್ರದಾಯ. ಹೌದು.
ಸಿದ್ಧ ಸಂಪ್ರದಾಯ ಶ್ರೇಷ್ಠ ಅಥವಾ ಶರಣ ಸಂಪ್ರದಾಯ ಶ್ರೇಷ್ಠ?
ಹೌದು.
ನಮ್ಮ ಅಪ್ಪ ಮೊದಲೇ ಹೇಳ್ಯಾನ, ಮಗನ ಮಾತಾಡಿದೆ ಅಂದ್ರೆ ಶರಣರಿಗೆ ಧಕ್ಕೆ ಬರಬಾರ್ದು, ಸಿದ್ಧರಿಗೆ ಸಹಿತ ಧಕ್ಕೆ ಬರಬಾರ್ದು.
ಹಾ ಹಾ. ದಾಖೆ ಬರಬಾರ್ದು.
ಯಾವ ಯಾವುದೇ ಒಂದು ಮಾತು ಮಾತಾಡಿದ್ರೆ ಯಾರ್ಯಾರಿಗೆ ಪೆಟ್ಟು ಹತ್ತಲಾರ್ದಂಗೆ ಮಾತಾಗ್ಬೇಕಂತೇಳಿ.
ಹೌದು.
ಇರ್ಲಿ, ನನಗೆ ಭಾಳ ಸಂತೋಷ ಐತಿ.
ಹಾ ಹಾ.
ಆ ಶರಣ ಸಂಪ್ರದಾಯ ತಗೊಂಡ ನಮ್ಮ ಅಪ್ಪ ಒಂದು ಮಾತು ಹೇಳಿದ.
ಏನ್ ಹೇಳ್ರಿಪ್ಪ ಅವರು?
ಶರಣ ಮೌಲಾಲಿ, ಶರಣ ಮೌಲಾಲಿ ಭಾಳ ಅಷ್ಟೇ ದಯಾಳ ಗುಣದಾಗಿದ್ದ, ಧರ್ಮವಂತಿದ್ದ, ಅಷ್ಟೇ ನಡೆಗುಳೆ ನುಡಿಗಳಲ್ಲಿ ಭಾಳ ಶ್ರೇಷ್ಠವಂತಿದ್ದ.
ಹಾ ಹಾ. ಹೌದು.
ಇಂಥವ ಶರಣ ನಮಾಜ್ ಮುಗಿಸ್ಕೊಂಡು ಹೋಗುವಂಥ ಸಮಯದೊಳಗೆ ಒಬ್ಬಕ್ಕೆ ಹೆಣ್ಣು ಮಗಳು ಎಣ್ಣೆ ಒಯ್ತಳು.
ಹಾ ಹಾ.
ಎಣ್ಣೆ ಒಯ್ಯಾಗ ಆ ಭೂಮಿ ಮ್ಯಾಲ ಆ ಎಡವಿ ಹೆಣ್ಣು ಮಗಳು ಎಣ್ಣೆ ಚೆಲ್ಲದ ಮ್ಯಾಲ ಆ ಎಣ್ಣೆ ಚೆಲ್ಲಿರ್ತಕ್ಕಂಥ ಎಣ್ಣೆ ಭೂಮಿಯನ್ನ ಹಿಂಡಿ ಹೊಳ್ಳಿ ಆ ಹೆಣ್ಣು ಮಗಳಿಗೆ ಎಣ್ಣೆ ತೆಗೆದುಕೊಡುವಂಥ ತಕ್ಕತ್ತ ಶರಣವಲ್ಲ ಐತಿ.
ಹೌದು.
ಈ ಭೂಮಿಯನ್ನೇ ಹಿಂಡ್ಯಾನಂದ್ರ ಶರಣ ದೊಡ್ಡವ ಅಂತ ತಿಳ್ಕೊಂಡು ನಮ್ಮ ಅಪ್ಪ ಮಾತಾಡ್ಯಾನ.
ಹೌದು.
ಇಲ್ಲಿ ಸ್ವಲ್ಪ ಒಂದು ಅಪ್ಪಗೊಂದು ಸ್ವಲ್ಪ ಸಣ್ಣ ಬಾಣ ಬಿಡ್ಬೇಕಾಗೈತಿ.
ಹಾ ಹಾ.
ನೀವು ಹೇಳಿದ್ರೆ ಹೇಳ್ತಾರೆ, ನಮಗೇನು ಅಭ್ಯಂತರ ಇಲ್ಲ, ನಮ್ಮ ಮುಂದೆ ಕಾರ್ಯಕ್ರಮದವ್ರಿ, ನೀವು ಮಾತಾಡಿದ್ರೆ ಮಾತಾಡ್ತಾರೆ, ನಮಗೇನ.
ಆಯ್ತು, ಉದಾಹರಣೆ ಒಂದು ಕೊಟ್ಬಿಡ್ತೀನಿ ಮುಗೀತು. ಆಯ್ತು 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 ಅದು ಹಾಂ ಆಯ್ತು. ಈಗ ಒಂದು ಪ್ರಶ್ನೆ ಕಟ್ಟ ಉದಾಹರಣೆ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ನಿಮ್ಮ ನೀವು ಹೇಳಂದ್ರೆ ಆಯ್ತು, ನಮಗೇನ್ರಿ ಕುಂದ್ರ ಕುಂದ್ ಬಿಡ್ತೀವಿ, ನಮ್ಮ ಹಜರಿ ಹಾಕ್ಯವ್ರ ಈಗ ಆಯ್ತಲ್ರಿ. ಅದಕ್ಕೆ ನಮ್ಮ ಅಪ್ಪ ಒಂದು ಪ್ರಶ್ನೆ ಕೇಳ್ಯಾನ. ಏನು ಕೇಳ್ಯಾನಪ್ಪ ಅಂತ ಕೇಳಿದ್ರೆ, ಪ್ರಥಮದಲ್ಲಿ ಶಿವನಾಗ ಗದ್ದಿಗೆ ಹಚ್ಚುವ ಸಮಯದೊಳಗ ಕಂಬಳಿ ಹರಕತ್ತದು.
ಏನ್ರಿಪ್ಪ ಅದು?
ಅಲ್ಲಿ ಕಂಬಳಿ ಬೇಕಾದ ಸಮಯದೊಳಗ ಆಗ ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿಯಿಂದ ರೋಮದಿಂದ ಕಂಬಳಿ ತಯಾರಾಯ್ತು ತಮ್ಮ.
ಹಾ ಹಾ ಹೌದು.
ಕಂಬಳಿ ತಯಾರಾಯ್ತು, ಇವೆಲ್ಲ ಕಂಬಳಿ ತಯಾರಾದ ಇದು ಕರಿ ಕಂಬಳಿ ಆಯ್ತು ಬರೀ.
ಹಾ ಹಾ
ಇದು ಬರೇ ಕರಿ ಕಂಬಳಿ ತಯಾರಾಯ್ತು. ಕರಿ ಕೂದಲಿದ್ದವ್ರಿಗೆ ಕರಿ ಕಂಬಳಿ ತಯಾರಾಯ್ತು. ಇದಕ್ಕ ಬಿಳಿ ಮುತ್ತೇಳಿ ಹಾಕ್ಬೇಕಾಕೈತಿ, ಬಿಳಿ ಮುತ್ತೇಳಿ ಹಾಕ್ಬೇಕಾಕೈತಿ.
ಹೌದು.
ಬಿಳಿ ರೋಮ ಯಾವ ಋಷಿಯು ತೆಗೆದ ಇದಕ್ಕೆ ಬಿಳಿ ಮುತ್ತೇಳಿ ಮಾಡಿದ್ರು ಅಂತೇಳಿ ನಮ್ಮ ಅಪ್ಪ ಕೇಳ್ಯಾನ.
ಹಾ ಹಾ ಏನ್ರಿಪ್ಪ ಅದು?
ಅಪ್ಪಗೊಂದು ಮಾತು ಹೇಳೋದೈತಿ ಇಲ್ಲಿ. ಇಟ್ಟೇ ಮಾತಾಡಿ ಬಿಡ್ಲಿಲ್ಲ.
ಹಾ ಹಾ
ನಿಮ್ಮ ಅವ್ವಾನ ಕೇಳಿ ಹೇಳೋ ಮಗನ, ಅದಕ್ಕೆ ನನಗೆ ಸಿಟ್ಟು ಬಂದೈತಿ.
ಅವ್ವಣಿಕೆ ಹೇಳ ಮಗನ ಅಂದಾರನು.
ಹಾ, ಬರೇ ನೀನ ಹೇಳಂದ್ರ ನನಗೆ ಅಭ್ಯಂತರ ಇಲ್ಲ, ನಿಮ್ಮ ಅವ್ವಾನ ಕೇಳಿ ಹೇಳೋ ಮಗನ ಅಂದಾರ, ಅದಕ್ಕೆ ನಾನು ಸಿಟ್ಟು ಬಂದೈತಿ. ಅಪ್ಪಗೊಂದು ಏನು ಮಾತು ಹೇಳೋದಂದ್ರ, ಯಪ್ಪ,
ಏನ್ರಿಪ್ಪ ಅದು? ಯಪ್ಪ,
ವಿರಾಟ ರಾಜನ ಮಗ ಉತ್ತರ ಕುಮಾರ ಅಲ್ಲ ನಾ ಬೆಣ್ಣು ಕೊಟ್ಟು ಹೋಗಲಕ್ಕ.
ಆಹಾ
ಏನು ವಿರಾಟ ರಾಜನ ಮಗ ಉತ್ತರ ಕುಮಾರ ಅಲ್ಲ ನಾ ಯುದ್ಧದೊಳಗ ಬೆಣ್ಣು ಕೊಟ್ಟು ಹೇಡಿಗಟ್ಟೆ ಓಡಿ ಹೋಗಲಕ್ಕ. ನಾ ಯಾರ ಮಗ ಅಂದ್ರೆ ಗೊತ್ತ, ಮುಂದಿನ ಗೊತ್ತಲ್ಲ.
ಹೌದು ಹೌದು, ಗೊತ್ತದ ಹೌದು.
ಬಬ್ಬರ್ವಣದಿಂದ ಬಬ್ಬರ್ವನ
ಅರ್ಜುನ ಮಗ ಮೂರ್ ಲೋಕದ ಗಂಡ.
ಬೆಣ್ಣು ಕೊಟ್ಟು ಓಡಿ ಹೋಗೋ ಮಗ ಅಲ್ಲ. ನನಗೆ ಎಷ್ಟು ನೀ ಬುದ್ಧಿ ಕೊಟ್ಟಿ ನೋಡು, ನನಗೆ ಎಷ್ಟು ಆಶೀರ್ವಾದ ಮಾಡಿಬಿಟ್ಟಿಲ್ಲ ಮೊದಲ ಅಟ್ಟ ಇವತ್ತ ಹೇಳೋದೈತಿ.
ಹಾ ಹಾ ಹೌದು. ಹಾ ಹಾ ಹೆಂಗ್ರಿಪ್ಪ ಅದು?
ಅದಕ್ಕೆ ಯಾವ ಋಷಿ ರೋಮ ತೆಗೆದ ಬಿಳಿ ರೋಮ ಯಾವ ಋಷಿ ಇದ್ದು ಆ ಋಷಿ ರೋಮ ತೆಗೆದ ಈ ಬಿಳಿ ಕಂಬಳಿಗೆ ಮುತ್ತೇಳಿ ಯಾರು ಹಾಕ್ಯಾರ ಅಂತ ಕೇಳ್ಯಾರ, ಮತ್ತು ಆ ರೋಮ ಯಾರು ಇದ್ದು ಅಂತ ಕೇಳ್ಯಾರ.
ಹೌದು
ಹಾಕಿದವ್ರು ಯಾರಪ್ಪ ಅಂತ ಕೇಳಿದ್ರೆ ನನಗೆ ನಮ್ಮಪ್ಪ ಎಟ್ಟ ಕಲ್ಸ್ಯಾನ ಅಟ್ಟನಾಗಿ ಹೇಳ್ಬೇಕಾಕೈತಿ, ಹೌದಿಲ್ಲ?
ಹೌದು ಹೌದು.
ನಾನು ಭಾಳ ಹಾಲು ಮತ್ತ ಸಣ್ಣಮ್ಮ ಹಾಲು ಮತ್ತ ಅಂದ್ರೆ ಸಮುದ್ರ ಅಳತೆ ಐತಿ, ಇದ್ರೊಳಗೆ ನನಗೆ ಎಷ್ಟು ತಿಳಿದೈತಿ ಅಟ್ಟು ಹೇಳ್ಬೇಕಾಕೈತಿ.
ಹಾ ಹಾ
ಇದಕ್ಕೆ ಬಿಳಿ ಮುತ್ತೇಳಿ ಯಾರು ಹಾಕ್ಯಾರ ಅಂದ್ರೆ ಇಷ್ಟು ಪರಮಾತ್ಮ ಹಾಕ್ಯಾನ.
ಹೌದು
ಮತ್ತು ಆ ಬಿಳಿ ರೋಮ ಎಲ್ಲಿ ಬಂದತ್ ಕೇಳ್ಯಾರ, ನಾರದ ಮಹರ್ಷಿಗಳ ರೋಮದಿಂದ ಹಾಕ್ಯಾರ ಅಂತ ತಿಳ್ಕೊಂಡು ನನಗೆ ಹಿಂಗೆ ತಿಳಿದೈತಿ.
ಹೌದು ಹೌದು.
ಇದ್ರ ಬಿಟ್ಟು ನನಗೂ ಮುಂದೆ ಗೊತ್ತಿಲ್ಲ.
ಹಾ ಹಾ
ಇದು ತಪ್ಪೈತಂದ್ರೆ ನಮ್ಮಪ್ಪ
ಅಪ್ಪ ಹೇಳ್ತಾನೆ ದೊಡ್ಡವನಾನ.
ಹಾ ಯಾರು ಹಾಕ್ಯಾರಪ್ಪ ಅಂತ ಕೇಳಿದ್ರೆ ವಿಷ್ಣು ಪರಮಾತ್ಮ ಹಾಕ್ಯಾನ.
ಹಾ ಹಾ
ಎಲ್ಲಿಯೂ ಬಿಳಿ ರೋಮ ತಂದಾರ ಅಂತ ಕೇಳಿದ್ರೆ ನಾರದ ಮಹರ್ಷಿ ರೋಮ ತಂದು ಹಾಕ್ಯಾರ ಅಂತ ನಮಗೆ ಹಿಂಗೆ ತಿಳಿದೈತಿ. ನೀವು ಹೇಳಿದ್ದ ನಾವು ಹೇಳ್ಬೇಕಾಕೈತಿ, ಹೌದಿಲ್ಲ?
ಹೌದು. ಹಾ ಹಾ
ಇನ್ನ ಉದಾಹರಣೆ ಭಾಳ ಮಾತಾಡ್ಬೇಡ ಹೇಳ್ಯಾರ ನಮ್ಮ ಹಿರಿಯರು.
ಹೌದು.
ಮಾತ್ ಜರ್ ಮಾತಾಡೋದ್ರೆ ಅದ್ರ ದಗದ ಬೇರೆ ಅದ ಮಾತು ಮುಂದೆ.
ಹಾ ಹಾ
ನೀವು ಮಾತಾಡಿದ್ರೆ ಮಾತಾಡೋದೈತಿ ಅಂದ್ರೆ ಅವ್ರು ಶರಣದ ಉದಾಹರಣೆ ಕೊಟ್ಟಾರ.
ಹೌದು.
ಅದಕ್ಕೆ ನೀವು ಅಪೋಸಿಟ್ ಆಗಿ ಸಿದ್ಧರದ ಏನ್ರ ಒಂದು ಉದಾಹರಣೆ ಕೊಡ್ರಿ ಅಂದ್ರೆ ಕೊಡೋದು, ಇಲ್ಕಂದ್ರ ಬ್ಯಾಡ ಅಂದ್ರೆ ಬಿಟ್ಟು ಬಿಡುದು. ನಮ್ಮ ಹಿರಿಯರು ಬ್ಯಾಡ ಅನ್ನಕತ್ತಾರ.
ಬ್ಯಾಡ ಬಿಡ್ರಿ, ಬ್ಯಾಡಲತ್ತಾರ ಸುಮ್ಮ.
ಅದಕ್ಕೆ ಇನ್ನು ಯಥಾ ಪ್ರಕಾರ ಸತ್ಯಸುಂದರ ಚಾಲ ಹಾಡಿ ಮುಂದೆ ನಮ್ಮ ಅಪ್ಪಗೆ ಪಾಳೆ ಹೋಗೈತಿ. ಮುಂದೆ ಯಾವ ರೀತಿ ಮಾತಾಡ್ತಾನೆ ಮಾತಾಡ್ಲಿ. ಕರೆ ಅಪ್ಪಗೊಂದು ನೆನಪಿರ್ಬೇಕು, ನಾನು ವಿರಾಟ್ ರಾಜನ ಮಗ ಉತ್ತರ ಕುಮಾರ ಅಲ್ಲ, ಯಾರ ಮಗ?
ಹೌದು. ಹೆಂಗ್ರಿಪ್ಪ ಅದು? ಹಾ ಹಾ
ನಿನ್ನ ಮಗ ಅದನ್ನ ತಿಳಿಯಾಗಿರ್ಲಿ.
ಹೌದು.
ಹಾ.